ನಾಳೆ ಗಣಪತಿ ಹಬ್ಬ ಬರೋದನು, ಗಣಪತಿಗೆ ಸಜ್ಜಿ ರೊಟ್ಟಿ ತಿನ್ಸೈತಿ
ಗಣಪತಿಗೆ ತಿನ್ಸೋದೈತೆ.
ತಿನ್ಸದೈತಿ, ಅದಕ್ಕೆ ಹಾಕ ಮಾಡೋದ.
ಈಗ ಸ್ವೀಟ್ ತಿನ್ನೋದ ಕಡಿಮೆ ಈಗ.
ನಾಳೆ ಗಣಪತಿ ಬರೋದೈತಿ ನಮ್ಮ ಓಣ್ಯಾಗ. ನಮ್ಮ ಓಣಿದ ಗಣಪತಿ ಮಂಟಪ ಇನ್ನೂ ರೆಡಿನೇ ಆಗಿಲ್ಲ. ಈಕಿನ ಕರ್ಕೊಂಡು ನೋಡಕ್ಕೆ ಹೋದ್ರೆ ಈಕಿ ನೋಡಾಕ ಬರ್ಲಿಲ್ಲ. ಅಲ್ಲಿ ಮಠ ಬಂದ
ಅಲ್ಲಿ ರೆಡಿನ ಇಲ್ಲ, ಏನು ನೋಡ.
ರೆಡಿ ಇಲ್ಲ, ಅಲ್ಲಿ ರೆಡಿನೇ ಮಾಡಿಲ್ಲ, ಎಲ್ಲ ಕಟ್ಟಿಟ್ಟಾರು, ಇನ್ನ ಲೈಟಿಂಗ್ ಇಲ್ಲ ಏನಿಲ್ಲ ಅಂತ. ಇನ್ನ ನಾಳೆ ಮಾಡಾತಾರ ಅನ್ಸುತ್ತೆ. ನೀ ನಮ್ಮ ಮೇಡಮ್ದು ವಾಕಿಂಗ್ ಡೇ.
ಅದು
ಅಕ್ಕ, ನಿಮ್ಮ ರೊಟ್ಟಿ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ನಮ್ಮ ರೊಟ್ಟಿ ಬಗ್ಗೆ ನೀವು ಮೊದಲೇ ಹೇಳ್ಕೊಟ್ರೆ ಹೇಳ್ತೀನಿ.
ಹಾಂ, ಹೇಳ್ರಲ್ಲ. ಇರ್ಲಿ, ಹೇಳ್ರಿ, ಏನಾಗೋದೈತಿ.
ಏನ್ ಹೇಳೋದು ಮಾಡ್ತೀನಿ ನಿಮ್ಗ್ರೆ?
ಹೆಂಗ್ ಒಂದ್ ರೊಟ್ಟಿ ಹೆಂಗ್ ಮಾಡ್ತೀರಿ?
ಹಾಂ, ಹೇಳ್ರಲ್ಲ.
ಹೌದಾ?
ನೋಡಿ, ನಮ್ಮ ಅಕ್ಕ ಚಂದ್ ಕುಂತ ಸಜ್ಜಿ ರೊಟ್ಟಿ ಬೇಸಾತಾರ. ಹೇಳ್ರಕ್ಕ.
ನಮ್ಮ ರೊಟ್ಟಿ ಐದು ರೂಪಾಯಿಗೆ ಒಂದಪ್ಪ.
ಹಾಂ ರೀ.
ಮದ್ವೆ ರೊಟ್ಟಿ ಹಿಂಗೆ ಫಂಕ್ಷನ್ಗೆ ಅದು ಏನು ಜಾಸ್ತಿ ಒಯ್ತಾರಲ್ಲ, ಅವು ನಾಲ್ಕು ರೂಪಾಯಿದಾಗ ಮಾಡ್ಕೊಡ್ತೇವೆ.
ಹಾಂ ರೀ. ಹಾಂ,
ಒಂಥರ ಎಲ್ಲ ಥರ ರೊಟ್ಟಿ ಸಿಗ್ತಾವೆ ನಮ್ಮಲ್ಲಿ. ಸಜ್ಜಿ ರೊಟ್ಟಿ, ಜೋಳದ ಗೊಂಜಾಳದವ, ರಾಗಿವ, ಅಕ್ಕಿವ ಮತ್ತು ಚಟ್ನಿಗಳು ಎಲ್ಲ ಥರ ಸಿಗ್ತೈತಿ.
ನಮ್ಮ ಅಕ್ಕ ಫುಲ್ ಫೇಮಸ್ ರೊಟ್ಟಿ.
ನಾವು ರೊಟ್ಟಿ ಮಾಡಾಕತ್ತ ಆರು ವರ್ಷ ಆತು.
Full experience.
ಹಾಂ,
ಇವ್ರ ಅವ್ರ ಮಗ ಬರೀ ಓಡೋರು.
ಸಣ್ಣ ಸಣ್ಣ.
ಹೋದ್ರೆ ಎಲ್ಲದೈತೆ ಕಂಟಿನ್ಯೂ ಆಗ ಗಣಪತಿ ಹಬ್ಬಲ ಈಗ ನಾಳೆ ನಾಡ್ದ ಎಲ್ಲ.
ಗಣಪತಿ ಹಬ್ಬ ಪಾರ್ಟಿಗಳು ಇರ್ತಾವ, ಮತ್ತ ರೊಟ್ಟಿ ಕಡೆಗಳು ಇರ್ತಾವ.
ನಾಳೆ ಗಣಪತಿ ಹಬ್ಬ ಬರೋದನು, ಗಣಪತಿಗೆ ಸಜ್ಜಿ ರೊಟ್ಟಿ ತಿನ್ಸೈತಿ
ಗಣಪತಿಗೆ ತಿನ್ಸೋದೈತೆ.
ತಿನ್ಸದೈತಿ, ಅದಕ್ಕೆ ಹಾಕ ಮಾಡೋದ.
ಈಗ ಸ್ವೀಟ್ ತಿನ್ನೋದ ಕಡಿಮೆ ಈಗ ಹ್ಮ್ ಈಗಿನ ಕಾಲದಾಗ.
ನೀ ಏನ್ ನೋಡೋದಿನ?
ಏನು
ಏಯ್,
ಮನೆಯವರೆಲ್ಲ ಕೆಲ್ಸಕ್ಕೆ ಹೋಗ್ಯಾರ.
ನಮ್ಮ ಓಣಿದ ಇನ್ನ ಗಣಪತಿ ಪೆಂಡಾಲ್ ರೆಡಿ ಆಗಿಲ್ಲ. ಹುಡುಗರ್ಲ ಹೋಗಿ ಆರಾಮ್ಸರಿ ಕುಂತಾರ. ಮತ್ ನಾಳೆ ಆರು ಗಂಟೆಗೆ ತರಾರದಾರ ಅಂತ. ಈಗ ನಾವಿಬ್ರು ಕುಂತು ಖಾಲಿ ಗಣಪತಿ ಕುಂಡುವಲ್ಲಿ ನಾ ಕುಂತು, ಹುಡುಗರು ನೋಡ್ರ ಅಲ್ಲಿ ಹೋಗಿ ಕುಂತಾರ. ಓನ್ಯಾರಲ್ಲ ಆರಾಮ್ಸೆ ಮಾತಾಡ್ಕೋತ. ಏನೇನು ರೆಡಿ ಆಗಿಲ್ಲ ಇನ್ನ. ಮತ್ ನಂತರ ನಾಳೆ ಆರು ಗಂಟೆಗೆ ಗಣಪತಿ ತರೋ ಇದು.
ಮತ್ತ ಅವ್ರಿಗೂ ಹುಡುಗರಿಗೆ ಮಾಡುವಂತ.
ಹಾ, ಯಾಕೆ ಆರಾಮಿಲ್ಲ?
ಗೋಟಿ ಮ್ಯಾಲ ಕಂಬಿ ಕೊಡಿ ಗೋಟಿ.
ಏ ಸುತ್ತ ಕೊಡೋಣ.
ಉಲ್ಟಾ ಐತೆ ನೋಡು.
ಉಲ್ಟಂಗರೈತೆ ಬರ್ಬೈತಾರ.
ಇದು ಬರಬರ ಇತ್ತರು.
ಏ ಕರೆಕ್ಟ್ ಐತೆ ತಗೋರು.
ಹೆಂಗೋ ಇಲ್ಲಿ.
ಕಟ್ಟಿ ಮ್ಯಾಗ ಬರಬರ ಗೊತ್ತಾಕ ಈಗ.
ಕಟ್ ಆಮೇಲೆ ಮತ್ ಬಿಚ್ ಕೈ ಕಟ್ ಆಮೇಲೆ ಬಿಚ್ಚಕ್ಕೆ.
ಬರ್ಬೈತ.
ಈಗ ಲೈಟ್ ಹಾಕಿ ಸುನೇನ, ಲೈಟ್ ಹಾಕಿ ಬಿಡ್ ಈಗ.
ಏ ಕಟ್ಲೆ ಆಮೇಲೆ ಬಿಚ್ಚಕ್ಕೆ ನೋಡಿ.
ಯಾತ ಯಾವ ಸೊಮ್ಮಗ ನೀವು ಬೇಡ.
ಏ ಮಾರೇ, ಹಗ್ಗ ಕೊಡುವ ಮ್ಯಾಲ ಕೊಡ್ತನು. ಗೋಟಿ ಕಟ್ತನು ಗೋಟಿ ಸುನೆ ಬಾರ್ನು.
ಅಲ್ಲಿ ಕಟ್ಟಾದಾರು. ಇವ್ ಗೋಟಿ ಆಡ್ತಾನ.
ನಮ್ ಕೆಲ್ಸ ಇಲ್ಲ ಇಲ್ಲಿ, ನಮ್ ಕೆಲ್ಸ ಇಲ್ಲ.
ಹಾ, ಇವ್ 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 ಗೋಟಿ ಆಡ ಇಲ್ಲಿ.
ನೀ ವಿಡಿಯೋ ಮಾಡಕ್ ಏ ತಲಾಕ್ ಸುನೇನ.
ಹಾಂ,
ಮುಂದ.
ಖರ್ಚಾಗೈತೆ ಲಫಡ.
ಹಿಂಗ
ಎರಡು ಸ್ವಲ್ಪ ಕಡ್ಲ ಸಿಕ್
ಇಲ್ಲೇ ಹರ್ಸಮ್ಮ ಗೋಟಿ ಹಾಕಿದ ನಡಿವ ಇವ.
ಅಲ್ಲಿ ಗ್ಯಾಪ್ ಇತ್ತಲ್ಲ ಯಾಕೋ?
ಇಲ್ಲೇ ಐತ್ ನೋಡಿ ಗ್ಯಾಪ್.
ಹಾಂ, ಯಾರೋ ಸೋಮೇಲೆ ಇಲ್ಲಿ.
ಸೋಮ ಇಲ್ಲ, ಸೋಮ ಇಲ್ಲ ನೋಡ.
ಚಟ್ಮೆ ಚಟ್ಮೆ ಬಲ್ಲ ಕುಂತ ವಾಗ್ರ ಮನಿಗೆ. ಇವ್ ನೋಡಿ ಸೀರಾಡತ.
ಏನ?